ವ್ಯಾಸಭಾರತದ Abhinava bharat ಪತ್ರಗಳ ನಡೆನುಡಿಯ ಸಮಸ್ಯೆಗಳು. ನಾನು ಬರೆದ ಎದೆಯ ಹಣತೆಯ ಕವನ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಬರೆದಿರುವುದು. ನನ್ನ ಮೇರುಕೃತಿ ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿ ಬರೆದ ಮೇರುಕೃತಿ. ಪೌರ್ವಾತ್ಯ ಪಾಶ್ಚಾತ್ಯ ಮಹಾಕಾವ್ಯಗಳನ್ನು ವಿಶ್ಲೇಷಣೆ ಮಾಡಿ ಕರ್ಮ ಸಿದ್ಧಾಂತ, ಪಾಶ್ಚಾತ್ಯರು ಕರ್ಮ ಸಿದ್ಧಾಂತವನ್ನು ಹೇಗೆ ಹೇಳ್ತಾರೆ, ಪಾಶ್ಚಾತ್ಯ ಕವಿಗಳು, ಹರಿದಾಸರು, ಕಣ್ಣ ದೇವರು, ಅನ್ನಮಯ, ಶ್ರೀನಿವಾಸ ಕಲ್ಯಾಣ ಕತೆಗೆ ನಾನು ಸಂಭಾಷಣೆಯಲ್ಲಿ ಒಂದು ರೀತಿಯಲ್ಲಿ ಸ್ಕ್ರೀನ್ ಪ್ಲೇ ಬರೀರ್ತಕ್ಕಂಥ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಕೊನೆಯ ಅಧ್ಯಾಯ, ಭಕ್ತಿಗೀತೆಗಳ ಆದಮೇಲೆ ಇನ್ನೊಂದು ಕೊನೆಯ ಅಧ್ಯಾಯ. ಆ ಅಧ್ಯಾಯದಲ್ಲಿ ಜೀವಾತ್ಮ ಧ್ವನಿಗಳು ಎಂಬ ನನ್ನ ಸ್ವರಚಿತ ಕವನಗಳಲ್ಲಿ ಒಂದಾಗಿದೆ ಎದೆಯ ಹಣತೆಯ ಈ ಕವನ. ಬೆಳಗು ಬಾ ಹಣತೆಯನು, ಬೆಳಗು ಬಾ ಹಣತೆಯನು, ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ, ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ, ಹಗಲಿರಳು ಈ ದೇಹಕ್ಕೆ ಚೈತನ್ಯ ನೀಡುವ ವೈದ್ಯ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ, ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ, ಹಗಲಿರಳು ಈ ದೇಹಕ್ಕೆ ಚೈತನ್ಯ ನೀಡುವ ವೈದ್ಯೋ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ. ವಿಶ್ವ ಪ್ರಕೃತಿಯಂತೆ ಮನುಜ ಪ್ರಕೃತಿಯಲ್ಲೂ ದೇವರ ಅಂಶವಿದೆ, ಪಂಚಭೂತ ತತ್ವವಿದೆ. ವಿಶ್ವ ಪ್ರಕೃತಿಯಂತೆ ಮನುಜ ಪ್ರಕೃತಿಯಲ್ಲೂ ದೇವರ ಅಂಶವಿದೆ, ಪಂಚಭೂತ ತತ್ವವಿದೆ. ದೇಹವು ಔಷಧಿ ಚಿಕಿತ್ಸೆಗೆ ಸ್ಪಂದಿಸದಾದರೆ, ದೇಹವು ಔಷಧಿ ಚಿಕಿತ್ಸೆಗೆ ಸ್ಪಂದಿಸದಾದರೆ ವೈದ್ಯರು ದೇವರಿಗೆ ಮೊರೆ ಹೋಗುವರೇ. ಬೆಳಗುವ ಹಣತೆಯನು ಹೃದಯ ಮಂದಿರದಲ್ಲಿ, ಹಗಲಿರಳು ಈ ದೇಹಕ್ಕೆ ಚೈತನ್ಯ ನೀಡುವ ವೈದ್ಯೋ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ ಬೆಳಗುವ ಹಣತೆಯನು ಹೃದಯ ಮಂದಿರದಲ್ಲಿ. ಅದು ಸರ್ಕಾರದ ಪತ್ರೆಯೋ ಖಾಸಗಿಯೋ ಪ್ರವೇಶ ದ್ವಾರದಲ್ಲೇ ನಾವು ದೇವರ ಮೂರ್ತಿಗೆ ಮೊದಲು ನಮಿಸುವುದೇ ನಿತ್ಯ ಸತ್ಯವಿಲ್ಲಿ. ಬದುಕಿಗೆ ಬೆಳಕಾಗುವುದೇ, ಬದುಕಿಗೆ ಬೆಳಕಾಗುವುದೇ ಆತ್ಮದೇಗುಲದಲ್ಲಿ.
ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ, ಹಗಲಿರಳು ಜೀವಕ್ಕೆ ಚೈತನ್ಯ ನೀಡುವ ವೈದ್ಯ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ, ಹಗಲಿರಳು ದೇಹಕ್ಕೆ ಚೈತನ್ಯ ನೀಡುವ ವೈದ್ಯ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ ಬೆಳಗು ಬಾ ಹಣತೆಯನು ಹೃದಯ ಮಂದಿರದಲ್ಲಿ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.